ನೋಡಿದ್ರೆ ತಿನ್ನಬೇಕು ಅನಿಸುತ್ತಾ? poornashri srushtiಗೆ ಸ್ವಾಗತ. ಇದು ಅಮಟೆಕಾಯಿ ಇಟ್ಕೊಂಡಿದ್ದೀನಿ ಎರಡು ಪೀಸ್ ಮಾಡಿಕೊಂಡು. ಇದು ಉಪ್ಪಿನಕಾಯಿ ಹಾಕುವಾಗ ಚೆನ್ನಾಗಿಲ್ವೇನೋ ಅನ್ನೋಂಥದ್ದು ಇಟ್ಕೊಂಡಿದ್ದು, ಇಲ್ಲಿದ್ರೆ ತುಂಬ ಬಲ್ತಿದೆ ಅನ್ನೋಂಥದ್ದನ್ನು ಕೂಡ ಪೂರ್ತಿ ಪೂರ್ತಿನೇ ಉಂಡೆ ಮುಂಡೆ ಹಾಕ್ಕೋಬಹುದು. ಇದು ಮಂಗಳೂರು ಕಡೆಯವರು ಹೆಚ್ಚಾಗಿ ಮಾಡ್ತಾರೆ. ಇದಕ್ಕೆ ಕುದಿಯೋ ನೀರಿಗೆ ಇದನ್ನು ಹಾಕಿಬಿಡ್ಬೇಕು. ಅದ್ರ ಜೊತೆ ಒಂದಿಷ್ಟು ಬೆಲ್ಲ ಮತ್ತು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಬಲ್ತಿರೋದಾದರೆ ಚೆನ್ನಾಗಿ ಕುದಿಸಿದ ಮೇಲೆ ಸಿಪ್ಪೆ ಒಂದು ತೆಗೆದು ಬಿಡ್ತಾರೆ. ನಾರಿನ ಸಮೇತ ಪೂರ್ತಿ ಉಂಡೆ ಉಂಡೆ ಅಮಟೆಕಾಯಿನೇ ಹಾಕಿಬಿಡ್ತಾರೆ ಗೊಜ್ಜಿಗೆ. ಅದು ಚೀಪ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದು ಹೋಳು ಹೋಳು ಥರ ಮಾಡಿ ಹಾಕ್ತಾಯಿದ್ದೀನಿ. ನೀರು ಇವಾಗ ಕುದೀತಾ ಇದೆ. ಇದಕ್ಕೆ ಉಪ್ಪು, ಬೆಲ್ಲ ಮತ್ತು ಅಮಟೆಕಾಯಿ ಹಾಕ್ತಾಯಿದ್ದೀನಿ. ಈಗ ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ತೊಗರಿಬೇಳೆ ಹಾಕ್ಕೋಬೇಕು, ಒಂದೆರಡು ಚಮಚ ಅಷ್ಟು ತೊಗರಿಬೇಳೆ. ಅದಕ್ಕೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದೆರಡು ಬರೀ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಗುಂಟೂರ್ದು. ಹುರಿಯೋಕೆ ಸುಲಭ ಆಗಲಿ ಅಂತ ಚೂರು ಮಾಡ್ಕೊಂಡಿದ್ದೀನಿ. ಇದಕ್ಕೇ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಅರ್ಧ ಚಮಚ. ಒಂದು ಸ್ವಲ್ಪ ಹುರ್ಕೋಬೇಕು ಬಣ್ಣ ಬರೋವರೆಗೂ. ಇದು ಧನಿಯಾ ಹುರಿದಿರೋದಿತ್ತು, ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚ ಅಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ತೆಂಗಿನ ತುರಿ ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ಹಾಕಿ ತಣ್ಣಗಾದ್ಮೇಲೆ ಸ್ವಲ್ಪ ರುಬ್ಕೊಳ್ಳೋಣ. ಇದು ಬೆಂದಿರೋ ಹೋಳು ಈಗ ತಣ್ಣಗಾಗಿದೆ. ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ವಲ್ಪ ಬಲ್ತಿದೆ, ಆದರೂ ತೊಂದರೆ ಇಲ್ಲ. ಹಾಗೆ ಎಷ್ಟು ಬೇಕೋ ಅಷ್ಟು ಚೀಪ್ಕೋಬಹುದು. ಬಲ್ತಿರೋವಂಥದ್ದೇ ಉಪ್ಪಿನಕಾಯಿ ಹಾಕುವಾಗ ನಾನು ತೆಗೆದಿದ್ದು. ಇಷ್ಟೇ ಇಷ್ಟು ಸ್ಮ್ಯಾಶ್ ಮಾಡಿ, ತುಂಬ ಎಳೆದಿರೋದ್ರಿಂದ ಜಾಸ್ತಿ ತುಂಬಾ ಬಲ್ತಿ ಬರೀ ಇದನ್ನು ಈ ಥರ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ಬಲ್ತಿರೋದಿದ್ದರೆ ಸಿಪ್ಪೆ ಚೆನ್ನಾಗಿಲ್ದಿದ್ರೆ ಗೊಜ್ಜಲ್ಲಿ ತಿನ್ನೋವಾಗ ನಾರು ಸಿಪ್ಪೆ ತಕ್ಕೋಬಹುದು. ನೀರನ್ನು ರುಬ್ಬೋಕ್ಕೆ ಹಾಕ್ಕೋಬಹುದು. ರುಬ್ಬಿದ್ದಾಗಿದೆ. ಈಗ ಎಲ್ಲ ಹೋಳುಗಳಿಗೆ ಬೆರೆಸ್ಕೊಂಡು ಒಟ್ಟಿಗೆ ಕುದಿಸೋಣ. ಇವಾಗ ಇದು ಕುದೀತಾ ಇದೆ. ಒಂದು ಸ್ವಲ್ಪ ಬೆಲ್ಲ ಹಿಡಿಸ್ತು ಹಾಕಿದ್ದೀನಿ. ಆಮೇಲೆ ಇನ್ನು ಸ್ವಲ್ಪ ಗಟ್ಟಿಯಾಗುತ್ತೆ. ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಮಾಡ್ಕೋಬೋದು. ನಾನಿವತ್ತು ಪೊಂಗಲಿಗೆ ಮಾಡ್ತಾಯಿದ್ದೀನಿ. ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಯಾವುದಕ್ಕೆ ಬೇಕೋ ಅದಕ್ಕೆ ಮಾಡ್ಕೋಬೋದು. ಒಲೆ ಆರಿಸ್ತೀನಿ ಇವಾಗ. ಅಮಟೆಕಾಯಿನ ಗೊಜ್ಜು ಸವಿಯೋಕ್ಕೆ ಸಿದ್ಧವಾಗಿದೆ. ನೋಡಿದ್ರೆ ತಿನ್ನಬೇಕು ಅನಿಸುತ್ತಾ?